ಮತ್ತೆ ಇದು ಮ್ಯಾಟ್ ಕೂಡ 4 ಅಡಿನೇ ಬರುತ್ತೆ. ಸೊ ಅಲ್ಲಿಗೆ 4 ಅಡಿ ಇಟ್ಕೋಬೇಕು ನೀವು. ಇದು 1.5 ಅಡಿ ಇರಬೇಕು ಚರಂಡಿ ಏನಿದೆ ಇದು 1.5. ಯಾಕೆಂದ್ರೆ ನಾವು ಒಂದು ವೈಪರ್ ತಗೊಂಡು ಎಳೆಯೋದಕ್ಕೆ ಅನುಕೂಲ ಆಗಬೇಕು. ಸುಮ್ಮನೆ ಒಳಲೆ ಥರ ಮಾಡೋದು 3 ಇಂಚು 4 ಇಂಚು 5 ಇಂಚು ಮಾಡೋದು ಮಾಡೋಕೆ ಹೋಗ್ಬೇಡಿ. 1.5 ಅಡಿ ಇರಬೇಕು. ಒಂದು ವೈಪರಲ್ಲಿ ಎಳ್ಕೊಂಡ್ರೆ ಸೀದಾ ನಮಗೆ ಈಸಿ ಆಗಬೇಕು ಕ್ಲೀನ್ ಮಾಡೋದಕ್ಕೆ, ಆಯಿತಾ? ಸೊ ಹಿಂದ್ಗಡೆ ವಾಕಿಂಗ್ ಸ್ಪೇಸು ಮಿನಿಮಮ್ 2 ಅಡಿ ಇರಬೇಕು, 4 ಅಡಿ ಇದ್ರೆ ತುಂಬ ಒಳ್ಳೆಯದು ಹಿಂದ್ಗಡೆ ಜಾಗ. ಸೊ ಇದು ಇಷ್ಟು. ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ನಿಮಗೆ ಇದು 2 ಅಡಿ, 1.5 ಅಡಿ, 4.5 ಅಡಿ ಲೆಕ್ಕ ಹಾಕೊಂಡೋಗಿ ಎಷ್ಟಾಗುತ್ತೆ ಅಂತ ಅಂದ್ಬಿಟ್ಟು
4 4 8 10, 10 ಅಡಿ ಆಯಿತು. ಹಾಂ, 9.5.
9.5 ಆಯ್ತು.
ಹ್ಞೂ,
6 ಅಡಿ
9.5, 10, 15.5,
15.5 ಪ್ಲಸ್ ಮತ್ತೆ 4.5 ಅಡಿ
19,
19.5.
20, 20.
20. ಆ ಕಡೆ ಮತ್ತೆ 2 ಅಡಿ, 22 ಅಡಿ. 22 ಅಡಿ ಅಗಲ ಬರುತ್ತೆ ಇದು. ಉದ್ದ ನಿಮ್ಗೆ ಅನುಕೂಲಕ್ಕೆ ತಕ್ಕನಂತೆ ಎಷ್ಟು ಹಸುಗಳು ಸಾಕ್ತಿರೋ ಅಷ್ಟಲ್ಲಿ 22 ಅಡಿ, ಇನ್ನು 2 ಅಡಿ ಅಲ್ಲಿಗೆ 22 ಪ್ಲಸ್ 2 ಅಂತಂದ್ರೆ 4, 26 ಅಡಿ ಬರುತ್ತೆ ಅಲ್ಲಿ ಆ ಮ್ಯಾಟಿಂದ ಅಲ್ಲಿ ತನಕ.
25 ಅಡಿ ಇರಬೇಕು.
ನೋಡಿ ಹಿಂದ್ಗಡೆ ಸಿಮೆಂಟ್ ಬಿಟ್ಟಿದೀವಲ್ವಾ, ಅದು ಬರೀ 2 ಅಡಿ ಮಾತ್ರ ಬಿಟ್ಟಿರೋದು. ಇಲ್ಲ ನಿಮಗೆ 4 ಅಡಿ ಬಿಟ್ಟರೆ ತುಂಬಾ ಒಳ್ಳೇದು, ಬಟ್ ಮಿನಿಮಮ್ 2 ಅಡಿ ಅಂತೂ ಬಿಡಬೇಕು. ಅದನ್ನ 2 ಅಡಿ ಅಂತ ತಗೊಂಡ್ರೆ ನೀವು ಈ ಕಡೆ ಅಲ್ಲಿಂದ ಇಲ್ಲಿ ತನಕ 22 ಅಡಿ ಬರುತ್ತೆ ಪೂರ್ತಿ. ಅರ್ಥ ಆಗ್ತಾ ಇದೆ ಅಲ್ವಾ? ಸೊ ಇದು ಒಂದು 10 ಅಡಿ 10 ಅಡಿ, ಈ ಕಂಬದಿಂದ ಆ ಕಂಬಕ್ಕೆ 10 ಅಡಿ ಇರುತ್ತೆ ಡಿಸ್ಟೆನ್ಸ್. 10 ಅಡಿನಲ್ಲಿ 3 ಹಸು ನಿಂತ್ಕೊಳ್ಳುತ್ತೆ. ಪೆಡಕ್ಕೆ ಎಷ್ಟಿರ್ಬೇಕಪ್ಪ ಅಂತಂದ್ರೆ ಮಿನಿಮಮ್ಮು 150 ಚದುರ ಅಡಿ ಇರಬೇಕು ಒಂದು ಹಸುಗೆ
ಎರಡು ಕಡೆ ಸೇರ ಒಂದು ಸೈಡ್ ಮಾತ್ರ ಚದರ
ಮಿನಿಮಮ್. ಅಲ್ಲ, ಒಟ್ಟು ಚದುರ ಅಡಿ ನೀವು ಉದ್ದ ಇಂಟು ಅಗಲ ಇಂಟು ಲೆಕ್ಕ ಹಾಕಿದ್ರೆ ಎಷ್ಟು ಹಸು ನಾವು ಕಟ್ಬೋದು ಅಂತ. ಜಾಸ್ತಿ ಇದ್ದಷ್ಟು ಒಳ್ಳೇದು. ಪೆಡಕ್ ಎಷ್ಟು ದೊಡ್ಡದಾಗಿರುತ್ತೋ ಅಷ್ಟು ಕಂಫರ್ಟ್.
ಮಿನಿಮಮ್ ಅಷ್ಟಿರಬೇಕು.
ಮಿನಿಮಮ್ ಅಷ್ಟು 150 ಅಡಿ ಇರಬೇಕು, ಮಿನಿಮಮ್ 150 ಅಡಿ ಇರಬೇಕು.
ಇದು 4 ಅಡಿ ಇದ್ರೆ ಒಳ್ಳೇದು ಅಂದ್ರಲ್ಲ, ಯಾವ ರೀತಿ ಅಂದ್ರೆ ಏನು?
ಇದು ಏನು ಓಡಾಡೋದಕ್ಕೆ, ನಮ್ಗೆ ಅಡ್ಡಾಡೋದಕ್ಕೆ, ತಿರುಗಾಡೋದಕ್ಕೆ, ಇಲ್ಲಿ ಹಾಲು ಕರಿಯೋ ಜಾಗ ಇದು, ಕ್ಯಾನ್ ಇಟ್ಕೊಳ್ತೀವಿ, ಅದಕ್ಕೋಸ್ಕರ ಸ್ವಲ್ಪ 4 ಅಡಿ ಇರಲಿ. ಆ ಕಡೆ ಬೇಕಾದ್ರೆ ನೀವು ಪಡ್ಡೆಗಳು ಅಲ್ಲೇ ನಿಮ್ಗೆ ಬೇಕಾದ್ರೆ 2 ಅಡಿ ಸಾಕು. ಹಾಲು ಕರಿಯೋದಕ್ಕೆ ನೀವೆಲ್ಲ ಲೈನ್ ಮಾಡ್ಕೊಂಡಿರ್ತೀರಾ, ಅಲ್ಲಿ 4 ಅಡಿ ಮಾಡ್ಕೊಳ್ಳೋದು ಒಳ್ಳೇದು. ಸೊ ಇಲ್ಲಿ ಏನಾದ್ರು ಪ್ರಶ್ನೆ ಇದೆಯಾ ಇವಾಗ? ಕಾಫ್ ಪೆನ್ನು
ಅದು ಸ್ವಲ್ಪ ಎಲಿವೇಟೆಡ್ ಇದೆ, ಇದು ಮತ್ತೆ ಹಳ್ಳ ಇದ್ದಂಗಿದೆ, ಮತ್ತೆ ಅದು ಎಲಿವೇಟೆಡ್ ಇದೆ.
ಹಾಂ ಕರೆಕ್ಟ್, ಹೌದು. ಸ್ಲೋಪ್ ಈ ಕಡೆ ಇರಬೇಕು, ಅರ್ಥ ಆಯ್ತಾ?
ಹಾಂ ಸರ್.
ಆಮೇಲೆ ಇಡೀ ಶೆಡ್ಡು ಯಾವ ಕಡೆ ವಾಟರ್ ಕೊಡ್ತಿರೋ ಒಂದಡಿ ಇಡೀ ಶೆಡ್ ಪೂರ್ತಿ ನಿಮ್ಗೆ ಇಲ್ಲಿಂದ ಗೊತ್ತಾಗ್ತಾ ಇಲ್ಲ. ನೀವು ಅನ್ಕೊಂಡಿದ್ರೆ ಶೆಡ್ ಎಲ್ಲ ಟ್ಯೂಬ್ ಲೆವೆಲ್ಗಿದೆ ಅಂತ, ಬಟ್ ಶೆಡ್ ಟ್ಯೂಬ್ ಲೆವೆಲ್ಗಿಲ್ಲ. ಈ ಕಡೆ ಹೈಟ್ ಇದೆ, ಆ ಕಡೆ ಡೌನ್ ಇದೆ. ಈವನ್ ಪೂರ್ತಿ ಕೆಳಗಡೆ ಪ್ಲಿಂತ್ ಕೂಡ ಅಷ್ಟೇ, ಅದೇ ಥರ ಇರಬೇಕು. ಯಾಕೆ ಅಂತಂದ್ರೆ ನಮ್ಗೆ ಇಲ್ಲಿಂದ ಅಲ್ಲಿಗೆ ಒಂದಡಿ ಓಟ ಬೇಕು, ನೀರು ಸರಿಯಾಗಿ ಹೋಗ್ಬೇಕು ಅಂತಂದ್ರೆ. ನೀವೇನಾರ ಫ್ಲಾಟ್ ಮಾಡಿದ್ರೆ ಬರೀ 2 ಇಂಚ್ ಮಾತ್ರ ಕೊಡೋಕೆ ಸಾಧ್ಯ ಆಗುತ್ತೆ.
ತಳ್ತಾ ಇರ್ಬೇಕಾಗ್ತಲ್ಲ.
ಇಡೀ ಶೆಡ್ಡೇ ಹೆಂಗೆ ಇದ್ಬಿಟ್ಟಿದ್ರೆ ಅದು ಒಂದಡಿ ಕೆಳಗೆ ಪ್ಲಸ್ ಇದೆರಡು ಇಂಚು, ಅಲ್ಲಿಗೆ 14 ಇಂಚು ನಾವು ಇಲ್ಲಿಗೆ ಇದನ್ನ ಕೊಟ್ಟಂಗಾಗುತ್ತೆ. ಈಸಿಯಾಗಿ ಫ್ಲೋ ಆಗುತ್ತೆ ನೀರು. ಅರ್ಥ ಆಗ್ತಾ ಇದೆ ಅಲ್ವಾ? ಸೊ ಓಟ ಒಟ್ಟಿನಲ್ಲಿ ಟ್ಯೂಬ್ ಲೈನ್ ಇಟ್ಕೊಂಡ್ರೆ ನೀವು ಇಲ್ಲಿಂದ ಅಲ್ಲಿಗೆ ಮಿನಿಮಮ್ 10ರಿಂದ 12 ಇಂಚು ನಿಮಗೆ ಓಟ ಇರಬೇಕು ಆ ಕೊನೆ ತನಕ. ಇಡೀ ಫ್ಲೋರಿಂಗೇನೆ ಆ ಥರ ಇರಬೇಕು. ಅದ್ರೊಳಗಡೆ ನೀವು ಏನ್ ಚರಂಡಿ ಕೊಡ್ತೀರಾ ಅದು ನೀವು 2 ಇಂಚ್ ಓಟ ಕೊಟ್ರೆ ಸಾಕು. ನೋಡಿ, ಇದು ಆಲ್ಮೋಸ್ಟ್ ಇಲ್ಲಿ ಎಷ್ಟಿದೆಯೋ ಡೆಪ್ತ್ ಅಲ್ಲೂ ಅಷ್ಟೇ ಇದೆ, ಹೌದಾ? ಬಟ್ ಓಟ ಇದೆ. ಹೆಂಗೆ? ಇಡೀ ಪ್ಲಿಂತನೇನೆ, ಇಡೀ ಫ್ಲೋರಿಂಗೇನೆ ಆ ಕಡೆ ಓಟ ಇದೆ,
ಗೊತ್ತಾಗ್ತಿಲ್ಲ.
ಗೊತ್ತಾಗ್ತಾ ಇಲ್ಲ ಅಷ್ಟೇನೆ.
ಹ್ಞೂ.
ಇದು ತುಂಬಾ ಇಂಪಾರ್ಟೆಂಟು. ನೀವೇನಾದ್ರೂ ಇದನ್ನ ಟ್ಯೂಬ್ ಲೆವೆಲಿಂಗ್ ಮಾಡಿದ್ರೆ, ಈಗ ಓಟ ಕೊಡದಲ್ಲಿ ಹಿಂಗೆ ಲೆವೆಲಿಂಗ್ ಮಾಡಿದ್ರೆ ಅಲ್ಲಿ ಒಂದಡಿ ಆಳಕ್ಕೆ ಚರಂಡಿ ಆಗುತ್ತೆ. ಹಸು ಕಾಲಿಟ್ಬಿಟ್ರೆ ಬಿದೋಗೋ ಸಾಧ್ಯತೆಗಳಿರ್ತವೆ. ಅರ್ಥ ಆಗ್ತಾ ಇದೆ ಅಲ್ವಾ? ಸೊ ಒಟ್ಟಿನಲ್ಲಿ ಇಡೀ ಶೆಡ್ಡೇ ಆ ಕಡೆ ಓಟ ಇರಬೇಕು ಹೊರತು ಚರಂಡಿ ಓಟ ಕೊಡಬಾರ್ದು.
ಇದು ಡೆಪ್ತ್ ಎಷ್ಟು ಅಂತೀರ?
2 ಇಂಚ್ ಕೊಟ್ರೆ ಸಾಕು, 2 ಇಂಚ್ ಕೊಟ್ರೆ ಸಾಕು. ಅಥವಾ ಇದನ್ನ ಇನ್ನೂ ಮೇಲ್ಗಡೆನೆ ತರಬಹುದು. ಇಲ್ಲಿ ಮೇಲ್ ತನಕ ತಗೊಂಬಂದು ಅಲ್ಲಿ ಹೋಗ್ತಾ ಹೋಗ್ತಾ 2 ಇಂಚ್ ಕೊಟ್ರೆ ಇನ್ನೂ 2 ಇಂಚ್ ಓಟ ಸಿಕ್ಬಿಡುತ್ತೆ ನಿಮಗೆ. 14 ಇಂಚ್ ಓಟ ಇದೆ ಇಲ್ಲಿಂದ ಅಲ್ಲಿಗೆ ಇವಾಗ. ಅರ್ಥ ಆಗ್ತಾ ಇದೆ ಅಲ್ವಾ? ಸೊ ಒಟ್ಟಲ್ಲಿ ಇದನ್ನ ನೀವು ಟ್ಯೂಬ್ ಲೆವೆಲಿಂಗ್ ಮಾಡಬೇಡಿ. ಇಲ್ಲೂ ಕೂಡ ನಿಮಗೆ ಇಲ್ಲಿಂದ ಅಲ್ಲಿಗೆ ಒಂದು 10 ಇಂಚು 12 ಇಂಚು ನಿಮಗೆ ಓಟ ಇರಬೇಕು. ಈ ಗೊಂತೇನಿದೆ ಇದನ್ನ ಮಾತ್ರ ನೀವು ಲೆವೆಲ್ಗೆ ಇರಬೇಕು. ಆಮೇಲೆ ಏನೇ ತೊಳೆದ್ರೆ ಮಾಡಿದ್ರೆ ಸೀದಾ ಆ ಕಡೆ ಇದು ಕೂಡ ಒಂದು 2 ಇಂಚ್ ಓಟ ಸಿಗ್ಬೇಕು ನಿಮ್ಗೆ ಆ ಕಡೆ ಕೊನೆ ತನಕ. ಸೊ ಇದು ಕೂಡ ನಿಮಗೆ ತೊಳೆದ್ರೆ ಸೀದಾ ನೀರು ಹೋಗೋಂಗಿರ್ಬೇಕು. ನೀರು ನಿಂತ್ಕೊಂಡು ನೀವು ಪರ್ಕೆಲ್ ತೊಗೊಂಡು ಗುಡ್ಸೋದು, ಮ್ಯಾನ್ ಪವರ್ ಜಾಸ್ತಿ ಮಾಡ್ಕೋಬಾರ್ದು. ಆದಷ್ಟು ನಾವು ಸ್ಮಾರ್ಟ್ ವರ್ಕಿಗೆ ಹೋಗ್ಬೇಕು, ಸುಲಭ ಇರಬೇಕು ನಮಗೆ ಕೆಲಸ. ಆ ಕಂಪ್ರೆಸರ್ ತೊಗೊಂಡು ಹಿಡಿದ್ಬಿಟ್ರೆ ಸೀದಾ ಹೋಗ್ತಾ ಇರಬೇಕು ನೀರು, ತಿರ್ಗಾ ಮತ್ತೆ ಪರ್ಕೆಲ್ ತೊಗೊಂಡು ಗುಡಿಸೋ ಅಂತ ಕೆಲಸ ಆಗಬಾರ್ದು. ಮುನ್ನೆಚ್ಚರಿಕೆಯಾಗಿ ಒಂದ್ಸತಿ ಮಾಡೋದಿದು, ಆಮೇಲೆ ಮತ್ತೆ ಮತ್ತೆ ನೀವು ಬದಲಾಯಿಸೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಅವ್ನಿಗೆ ಹೇಳ್ಬೇಕು ಕಟ್ಟೋನಿಗೆ, ಟ್ಯೂಬ್ ಲೆವೆಲಿಗೆ ಮಾಡ್ಬೇಡಪ್ಪ ಶೆಡ್ನ, ಆ ಕಡೆ ಒಂದ್ ಕಡೆ ಓಟ ಕೊಡು. ಇಡೀ ರೂಫ್ ಓಟ ಇರಬೇಕು, ಕೆಳಗಡೆ ಶೆಡ್ ನೀವು ದೂರದಿಂದ ನೋಡಿದ್ರೆ ಗೊತ್ತಾಗುತ್ತೆ ಶೆಡ್ ಹಿಂಗೆ ಮಲಗಿರೋ ಅಂತ ಕಾಣಿಸುತ್ತೆ, ಹತ್ರದಲ್ಲಿ ನಿಮಗೆ ಗೊತ್ತಾಗೋದಿಲ್ಲ ಅಷ್ಟೇ. ಏನಾದ್ರು ಪ್ರಶ್ನೆ ಇದೆಯಾ? ಅಲ್ಲಿ ನಿಮ್ಗೆ ಡ್ರಾಯಿಂಗ್ ಕೊಡ್ತೀನಿ, ಶೇರ್ ಮಾಡ್ತೀನಿ ಬೇಕಾದರೆ. ಸಾಫ್ಟ್ ಕಾಪಿ ಇದೆ ಅಲ್ವಾ? ನೀವು ನಮ್ಮ ರೈತರೇ ಆಗಿರೋದ್ರಿಂದ ಅವಶ್ಯಕತೆ ಇಲ್ಲ, ನಮ್ಮ ಫ್ಯಾಬ್ರಿಕೇಟ್ರೆ ಇಟ್ಕೊಂಡು ಬರ್ತಾರೆ, ಅದನ್ನು ನಿಮಗೆ ಗೈಡ್ ಮಾಡ್ತಾರೆ, ಮಾಡಿಸ್ಕೊಡ್ತಾರೆ, ಆಯಿತಾ? ನಿಮ್ಗೆ ಇನ್ನೂ ಅರ್ಥ ಆಗಬೇಕು ಅಂದರೆ ಬೇಕಾದ್ರೆ ನಾನು ನೀವೇನಾದ್ರು ಚೇಂಜಸ್ ಮಾಡ್ಕೋಬೋದು ಅನ್ನಂಗಿದ್ರೆ. ಆಮೇಲೆ ಶೆಡ್ ಇದೇ ಥರ ಇರಬೇಕಾ? ಇಲ್ಲ, ಹಿಂಗೆ ಇರಬೇಕು ಅಂತೇನಿಲ್ಲ ಸರ್. ನಮ್ಮ ಜಮೀನು ಓಣಿಯಾಗಿದೆ ಸರ್, ಹೆಂಗ್ ಕಟ್ಟೋಣ, ಆ ಕಡೆ ಈ ಕಡೆ ಪೆಡಕ್ ಮಾಡೋಕ್ಕಾಗಲ್ಲ. ಎಲ್ ಶೇಪಲ್ಲಿ ಕೂಡ ಮಾಡ್ಬೋದು. ಇದು ಅರ್ಧ ಭಾಗ ತಗೊಳ್ಳಿ, 2 ಅಡಿ ಬಿಟ್ಬಿಡಿ, 4 ಅಡಿ ತಗೊಳ್ಳಿ ಆ ಕಡೆಗೆ. ನೀವು 2 ಅಡಿ ಓಡಾಡೋದಕ್ಕೆ ಒಂದ್ ಸೈಡ್ ಕಟ್ಟೋ ಥರನೂ ಕೂಡ ನೀವು ಶೆಡ್ ಮಾಡ್ಬೋದು. ಇದು ಉದ್ದಕ್ಕೆ ಮಾಡ್ಕೊಂಡು ಹೋಗಿ ಬೇಕಾದ್ರೆ ಆ ಕಡೆ ಬಿಟ್ಬಿಡಿ. ಬಟ್ ಗೊಂತಲ್ಲಿ ಏನು ಮಾಡ್ಬೇಕು ಏನು ಹೇಳಿ, ಅದನ್ನ ಈ ಕಡೆ ಶಿಫ್ಟ್ ಮಾಡ್ಕೊಳ್ರಿ, ಹೀಗೆ ಉದ್ದಕ್ಕೂ ಮಾಡ್ಬೋದು ನೀವು.
ಅದನ್ನ ಇಲ್ಲಿ ಶಿಫ್ಟ್ ಮಾಡ್ಕೊಳ್ಳೋದು, ಅದನ್ನ ಪಕ್ಕ ಶಿಫ್ಟ್ ಮಾಡ್ಕೊಳ್ಳೋದು. ಹಾಂ ಹಾಂ. ಹ್ಞೂ
ಇಲ್ಲ ಎಲ್ ಶೇಪಲ್ಲಿ ಮಾಡ್ಬೋದು. ಇದು ಇಲ್ಲಿಂದ ಹೀಗೆ ಬಂದು ಹೀಗೆ ಹೋಗ್ಬೋದು ಶೆಡ್.
ಹ್ಞೂ ಹ್ಞೂ.
ಅರ್ಥ ಆಗ್ತದೆ? ಅಲ್ಲಿ ಇದಿಷ್ಟು ಪೂರ್ತಿ ಪಡಕ್ ನಿಮಗೆ. ಹಸುಗಳನ್ನ ಈ ಕಡೆನೂ ನಿಲ್ಲಿಸ್ಬೋದು, ಈ ಕಡೆ ನಿಲ್ಲಿಸ್ಬೋದು, ಈ ಕಡೆನೂ ಗೊಂತಿರುತ್ತೆ, ಈ ಕಡೆನೂ ಗೊಂತಿರುತ್ತೆ. ಎಲ್ ಶೇಪಲ್ಲಿ ಕೂಡ ಮಾಡ್ಬೋದು. ಒಂದೇನಪ್ಪ ಅಂದ್ರೆ ಇದೇನಿದೆ ಈ ಡಿಸೈನ್, ಇದು ಪರ್ಪಸ್ ಸರ್ವ್ ಆಗ್ಬೇಕಷ್ಟೇನೆ. ಆ ಕಡೆಯಿಂದಲೂ ಕೂಡ ಸಗಣಿ ಈ ಕಡೆ ಬರೋ ಥರ ಮಾಡಿ, ಆ ಕಡೆಯಿಂದಲೂ ಕೂಡ ಕೊಟ್ಟಿಗೆ ತೊಳೆದು ಈ ಕಡೆ ಮಾಡಿ, ಇಲ್ಲೊಂದು ಚೇಂಬರ್ ಮಾಡಿ, ಈ ಚೇಂಬರ್ ಒಳಗಡೆಯಿಂದ ಬಿದ್ದುಬಿಟ್ಟು ಬಯೋಡೈಜೆಸ್ಟರ್ಗೂ ಬಯೋಗ್ಯಾಸ್ಗೂ ಹೋಗೋ ಥರ ಮಾಡಿ ಪೈಪ್ ಲೈನ್ನ.
ಅರ್ಥ ಆಯ್ತಾ? ಸೊ ನೆಕ್ಸ್ಟ್ ಇಲ್ಲಿಂದ ಹೋದ್ಮೇಲೆ ಆ ಕಡೆ ಇಲ್ಲೇ ಹೋಗ್ಬೋದಾ?
ಹೋಗ್ಬೋದು ಹೋಗ್ಬೋದು.
ನಡಿ ನಡಿ ಆ ಕಡೆ. ಹೈ ಸರ್, ಇದನ್ನ ಬಿಡಬೇಡಿ, ಹಸುಗಳು ಆ ಕಡೆ ಹೋಗುತ್ತೆ, ಆ ಕಡೆ ಹೋಗುತ್ತೆ. ನಡಿ ಆ ಕಡೆ ನಡಿ, ಜಾಸ್ತಿ ಹೈ
ಮುಂದೆ ಮುಂದೆ ಬಿಡ್ರಿ. ಹೈ.
ಸಿಸ್ಟಮ್ ನೀವು ಹೇಳಿದ್ದಲ್ವಾ, ನೀವು 6 ಹಾಕೊಂಡಿದ್ದೀರಲ್ಲ, ಇನ್ನು ಚಿಕ್ಕದು ಸಾಕು.
ಇನ್ನೂ ಚಿಕ್ಕದು. ಇದ್ರಲ್ಲಿ ಅರ್ಧನೂ ಬರಲ್ಲ.
ಹೌದು. ಹಾಂ, ಸೊ ಇಲ್ಲಿ ಏನು ಮಾಡಿದೀವಿ, ಬಂದು ಕೊಟ್ಟಿಗೆ ತೊಳೆದಿದ್ದ ನೀರು, ಸಗಣಿ ಎಲ್ಲದೂ ಕೂಡ ಈ ಚೇಂಬರಿಗೆ ಬರುತ್ತೆ. ಈ ಚೇಂಬರಿಂದ ಇಲ್ಲಿಗೆ ಬರುತ್ತೆ. ಇಲ್ಲಿ ಒಂದು ಅಜಿಟೇಟರ್ ಇಟ್ಟಿದ್ದೀವಿ, ಅಂದರೆ ಕೆಳಗಡೆ ಫ್ಯಾನ್ ಥರ ಇರುತ್ತೆ, ಒಂದು ಮೋಟ್ರ್ ಇರುತ್ತೆ, ಒಂದು ಗೇರ್ ಬಾಕ್ಸ್ ಇದೆ. ಮೋಟ್ರ್ ಆನ್ ಮಾಡಿದ್ರೆ ಪೂರ್ತಿ ಅದನ್ನು ಸ್ಲರಿ ಮಾಡಾಕ್ಬಿಡುತ್ತೆ. ನೀವು ತಿರ್ಗಾ ಮತ್ತೆ ಕೋಲ್ ತಗೊಂಡು ತಿರುಗಿಸೋದು ಅದು ಇರ್ಕೂಡ್ದು. ಇದನ್ನ ಎಷ್ಟು ಸಾಧ್ಯನೋ ಅಷ್ಟು ನೀವು ಸಿಸ್ಟಮ್ಯಾಟಿಕ್ ಆಗಿ ಮಾಡ್ಕೋಬೇಕು. ಒಂದು ಸ್ವಿಚ್ ಹಾಕಿದ್ರೆ ಸಾಕು, ಪೂರ್ತಿ ಎಲ್ಲ ಬಗಡ ಹಾಕ್ಬೇಕು. ಅದು ಅಲ್ಲಿ ವಾಲ್ ಓಪನ್ ಮಾಡಿದ್ರೆ ಸೀದಾ ಅದು ಬಯೋಗ್ಯಾಸ್ ಒಳಗಡೆ ಹೋಗಬೇಕು. ಸೊ ಬಯೋಗ್ಯಾಸಿಂದ ಬಂದಿದ್ದು ಆ ಕಡೆ ಬಯೋ ಡೈಜೆಸ್ಟರ್, ನೀವು ಮೆಶ್ ಹಾಕಿ ಮುಚ್ಚಿದೀವಲ್ವಾ, ಆ ಬಯೋ ಡೈಜೆಸ್ಟರ್ ಒಳಗಡೆ ಹೋಗುತ್ತೆ ಸ್ಲರಿ. ಅದಕ್ಕೆ ನೀರು ಬಿಟ್ಕೊಂಡ್ರೆ ಡೈಲ್ಯೂಟ್ ಆಗುತ್ತೆ. ಅದರೊಳಗಡೆ ಒಂದು ಸಿವೇಜ್ ಮೋಟ್ರ್ ಬರುತ್ತೆ, ಅದನ್ನು ಡಿಪ್ ಮಾಡ್ಬಿಟ್ಟು ನೀವು ಸಬ್ಮರ್ಸ್ ಮಾಡ್ಬಿಟ್ಟು ಅದನ್ನ ಮೋಟ್ರ್ ಆನ್ ಮಾಡಿದ್ರೆ ಆ ಪೈಪ್ ಲೈನಿಗೆ ಕನೆಕ್ಟ್ ಮಾಡಿದ್ರೆ ಎಲ್ಲಿಗೆ ಬೇಕೋ ನೀವು ಪಾಡರ್ ಪ್ಲಾಟ್ಗೆ, ತರಕಾರಿ ಪ್ಲಾಟ್ಗೆ, ತೋಟಗಾರಿಕೆಗೆ ಎಲ್ಲ ಕಡೆನೂ ಹೋಗ್ತಾ ಇರುತ್ತೆ. ಇಲ್ಲೆಲ್ಲ ಸಗಣಿ ಎತ್ಕೋ, ಗೊಬ್ಬರ ಮಾಡು, ತಿಪ್ಪೆ ಮಾಡು, ಅದಕ್ಕೆ ಆಳು ಕರ್ಕೊಂಬ, ಟ್ರ್ಯಾಕ್ಟ್ರಿ ತುಂಬಿಸು, ತಿರ್ಗಾ ಮತ್ತೆ ಅಲ್ಲಿ ತೊಗೊಂಡೋಗಿ ಸುರಿ, ಅಲ್ಲಿ ತೊಗೊಂಡೋಗಿ ಚೆಲ್ಲು. ಇವತ್ತಿನ ದಿವಸ ಯಾರೂ ಆ ಕೆಲಸ ಮಾಡಲ್ಲ. ಅವೆಲ್ಲ ಮಾಡ್ತು ಅಂದರೆ ಬೇಜಾರಾಗುತ್ತೆ. ಸಾಧ್ಯವಾದಷ್ಟು ಮಾಡ್ಕೋಬೇಕು. ಉಳಿದಂಥದಕ್ಕೆ ಮಾತ್ರ ನೀವು ಕಾಂಪೋಸ್ಟ್ನಲ್ಲಿ ಮಾಡ್ತಿದ್ದೀವಲ್ವ ಹೀಪ್ ಮೆಥಡಲ್ಲಿ, ತುಂಬ ಸರಳವಾಗಿ ಎಲ್ಲ ಸಗಣಿನೂ ಕೂಡ ಅಲ್ಲಿ ಮಾಡೋಕ್ಕಾಗಲ್ಲ, ಸ್ವಲ್ಪ ಭಾಗ ಮಾತ್ರ. ಬರೀ ಅಂದರೆ 5% ಹೇಳಿದ್ರೆ ನಿನ್ನೆ 1:5 ಅಂದರೆ 5ರಷ್ಟು ಇದನ್ನ ಒಣ ಪದಾರ್ಥ ತ್ಯಾಜ್ಯಗಳನ್ನ ಹಾಕಬೇಕು, ಒಂದು ಅಷ್ಟು ನೀವು ಸಗಣಿನ ಹಾಕೋಬೇಕು. ಅಷ್ಟಕ್ಕೆ ಮಾತ್ರ ನೀವು ಗೊಬ್ಬರ ಮಾಡ್ಕೊಳ್ಳೋದಕ್ಕೆ. ಯಾಕೆಂದರೆ ಕೆಲವು ಕಡೆ ಘನ ಗೊಬ್ಬರನೂ ಕೂಡ ಬೇಕಾಗುತ್ತೆ, ಸಾಲಿಡ್ ಕೂಡ ಬೇಕಾಗುತ್ತೆ. ಎಲ್ಲ ಕಡೆ ನಾವು ಲಿಕ್ವಿಡ್ ಇದು ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಈಗ ರೈಸ್ ಬೆಡ್ ಮಾಡಬೇಕು ಅಂತಂದಾಗ ನಾವು ಫಸ್ಟು ಬೇಕು ಗೊಬ್ಬರನ ನಾವು ಮಣ್ಣಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಬೇಕಾಗುತ್ತೆ. ಸಾಧ್ಯವಾದಷ್ಟು ದ್ರವ ರೂಪದಲ್ಲಿ ಕೊಟ್ಟರೆ ಅದರಲ್ಲೂ ಮೇವಿಗೆ ತುಂಬ ಒಳ್ಳೆಯದು. ಮೇವಿನ ಬೇರುಗಳೆಲ್ಲವೂ ಕೂಡ ಫೈಬ್ರಸ್ ರೂಟ್ಸು, ಅಂದರೆ ಸ್ಪಂಜ್ ಥರ ಇರುತ್ತೆ, ಹೀರ್ಕೊಂಡ್ಬಿಡುತ್ತವೆ. ಸೊ ಅದಕ್ಕೆ ನೀವು ದ್ರವ ರೂಪದಲ್ಲಿ ಕೊಟ್ಟರೆ ಸರಾಗವಾಗಿ ಹೀರ್ಕೊಂಡು ಮೇವು ಚೆನ್ನಾಗಿ ಬರೋದಕ್ಕೆ ಸಾಧ್ಯ. ತುಂಬ ಚೆನ್ನಾಗಿ ಬರುತ್ತೆ. ಬೇಕಾದ್ರೆ ನೋಡ್ರಿ, ಸ್ಲರಿ ಹೊಡೆದಿರೋಂಥ ಮೇವು ಬಂದಂಗೆ ನೀವು ತಿಪ್ಪೆ ಗೊಬ್ಬರ ಟ್ರ್ಯಾಕ್ಟರ್ ರೋಡ್ಗಟ್ಟಲೆ ಹೊಡೆದಿದ್ರು ಕೂಡ ಬರೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಇದೊಂದು ಕಟಾವು ಮಾಡಿ ಮೋಸ್ಟ್ಲಿ ಇನ್ನೂ ಒಂದು ತಿಂಗಳು ಕೂಡ ಆಗಿಲ್ಲ, ಅವಾಗಲೇ ಎಷ್ಟು ಮಟ್ಟಿಗೆ ಬರ್ತಾ ಇದೆ ನೋಡ್ರಿ ಮೇವು.
ನೇಪಿಯರ್ ಸರ್, ಅದು ಇದೇ ಗೊಬ್ಬರ ಯೂಸ್ ಮಾಡ್ಬೋದು ನಾವು, ಬೇರೆ
ನೇಪಿಯರ್ ಇಷ್ಟೇ, ಬೇರೆ ಏನು ಗೊಬ್ಬರ ಹೊರಗಡೆಯಿಂದ 1 ರೂಪಾಯಿ ಒಂದು ರಾಳು ಕೂಡ ಇಲ್ಲಿ ಬರೋದೇ ಇಲ್ಲ ಒಳಗಡೆಗೆ, ಬರೀ ಸ್ಲರಿನಲ್ಲೇ ಮಾಡ್ತಾ ಇರೋದು.
ಯಾವುದೂ ಇಲ್ಲ.
ಬಯೋಡೈಜೆಸ್ಟರ್ ಎಷ್ಟು
ಅದು ನಿಮ್ಗೆ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೋಬೇಕು. ಚಿಕ್ಕದಾಗೆ ಮಾಡ್ಕೋಬೋದು ಬೇಕಾದ್ರೆ. ಪ್ರತಿ ದಿವಸ ನೀವು ಇದು ಮಾಡ್ತೀನಿ ಅಂತಂದ್ರೆ. ಇಲ್ಲ ಅಂದ್ರೆ ನೀವು ದೊಡ್ಡದಾಗಿ ಮಾಡ್ಕೋಬೇಕು.
ಡಂಪ್ ಮಾಡ್ತೀನಿ
ಒಂದು 20, ಒಂದು ಆ ಕಡೆ 15 ಅಡಿ, ಈ ಕಡೆ ಒಂದು 10 ಅಡಿ ಬರುತ್ತೆ. ಇದು 10 ಅಡಿ, 10 15 ಅಲ್ಲ, 15 15 ಏನೋ ಇದೆ ಅದು. ಆಳ ಬಂದ್ಬಿಟ್ಟು 10 ಅಡಿ, 10 ಅಡಿ ಮಾಡ್ಕೋಬೇಕು. ಮಾಡ್ಕೊಂಡ್ರೆ ನೀವು ವಾರಕ್ಕೆ ಒಂದ್ಸತಿನೋ 15 ದಿವಸಕ್ಕೆ
ಫುಲ್ ಕಾಂಕ್ರೀಟ್ ಅಲ್ಲಿ ಮಾಡಿರೋದು.
ಸರ್. ಅದು ಸೋಲಾರ್ ಮೋಟ್ರಾ ಅದು ಸರ್ ಅಥವಾ ನಾರ್ಮಲ್ ಕರೆಂಟ್ ಕರೆಂಟಿನ ಮೋಟ್ರಾ
ಒಂದ್ಸತಿನೋ ಬೇಕಾದ್ರೆ ಇದು ಮಾಡ್ಬೋದು ನೀವು. ಇಲ್ಲ, ನಾರ್ಮಲ್ ಕರೆಂಟ್ ಇದು, ನಾರ್ಮಲ್ ಕರೆಂಟ್ ಇದು.
ಈಗ ಇದು ಬಯೋಡೈಜೆಸ್ಟರ್ ಇಲ್ಲಿದೆ ಸರ್.
ಹಾಂ
ನಮ್ಮದು ಶೆಡ್ ಎಲ್ಲ ಒಂದು ಕಡೆ ಇರುತ್ತೆ, ಫಾಡರ್ ಪ್ಲಾಟು ಬೇರೆ ಕಡೆ ಇರುತ್ತೆ. ಈಗ ನಮಗೆ ಈಗ 1-1.5 ಕಿಲೋಮೀಟರ್ ದೂರ ಆಗುತ್ತೆ.
ಹಾಂ, ಪೈಪ್ಲೈನ್ ಮಾಡ್ಕೋಬೇಕು. ಹಂಗಾದ್ರೆ ಸ್ವಲ್ಪ ಏನು ಮಾಡಬೇಕಪ್ಪ ಅಂತಂದರೆ ನೀವು ಟ್ರ್ಯಾಕ್ಟರ್ಗಳಲ್ಲಿ ಸಿಂಟೆಕ್ಸ್ ಟ್ಯಾಂಕ್ಗಳನ್ನ ಇಟ್ಕೊಂಡು, ಯಾಕೆಂದರೆ ಮೆಟಲ್ ಆಗಲ್ಲ, ಮೆಟಲ್ ಆದರೆ ಹೋಗ್ಬಿಡುತ್ತೆ. ಆ ಸ್ಲರಿನ ಅದಕ್ಕೆ ಪಂಪ್ ಮಾಡ್ಕೊಂಡು ಅಲ್ಲಿ ತೊಗೊಂಡೋಗ್ಬಿಟ್ಟು ಅನ್ಲೋಡ್ ಮಾಡಬೇಕು. ಅದೊಂದು ರಿಸ್ಕು, ಏನು ಮಾಡೋಕ್ಕಲ್ಲ ಅಂತ. ಇಲ್ಲ ಅಂದರೆ ನೀವು ಘನ ಇದನ್ನೇ ಮಾಡ್ಕೋಬೇಕು, ಅದನ್ನು ಅದರಲ್ಲೇ ಟ್ರ್ಯಾಕ್ಟರ್ನಲ್ಲೇ ಹೇರಿಸ್ಕೋಬೇಕು.
ಈಗ ಮತ್ತೆ ಇಲ್ಲಿಂದ ಔಟ್ಪುಟ್ಟನ್ನು ಅಲ್ಲಿಗೆ ಹೆಂಗೆ ಕನೆಕ್ಟ್ ಮಾಡಿದ್ದೀರಿ ಸರ್?
ಹ್ಞೂ, ಅಲ್ಲಿ ಕೆಳಗಡೆ ಹೋಗುತ್ತೆ, ಅದು ಕೆಳಗಡೆ ಹೋಗಿದ್ದು.
ಅಲ್ಲಿ ವಾಟರ್ ಕೊಟ್ಟು.
ಹೌದು ಹೌದು, ಮೋಟ ಕೊಟ್ಬಿಟ್ಟು ಅಲ್ಲಿ ಕೆಳಗಡೆಯಿಂದ
ಓಕೆ, ನಮ್ದು ಅಲ್ಲೆಲ್ಲ ಅಲ್ಲೇ ಒಂದು ಡಂಪ್ ಮಾಡ್ತೀವಿ, ಒಂದು ರಿಂಗ್ ಪಿಟ್ ಥರ ಮಾಡಿ ಅಲ್ಲಿಗೆ ಡಂಪ್ ಆಗುತ್ತೆ.
ಹಾಂ, ಓಕೆ. ಹಾಂ,
ಮತ್ತೆ ಅದನ್ನು ಮ್ಯಾನ್ಯುಯಲಿ ಎತ್ಕೋಬೇಕು.
ಮತ್ತೆ ಮ್ಯಾನ್ಯುಯಲಿ ಎತ್ಕೋಬೇಕು, ಅದನ್ನು ಎತ್ಕೋಬೇಕು.
ಅದು ಕೆಲಸ ಸ್ವಲ್ಪ ಶ್ರಮ ಆಗುತ್ತೆ.
ಕಷ್ಟ, ಅದೇ ಹೆಕ್ಟಿಕ್ ಆಗುತ್ತೆ ವರ್ಕು. ಕೆಲಸ ಸುಲಭ ಮಾಡ್ಕೋಬೇಕು ಒಟ್ಟಿನಲ್ಲಿ.
ಈವನ್ ಇದನ್ನು ಮ್ಯಾನ್ಯುಯಲ್ ಆಗೇನೆ
ನಾವು ಮಾಡ್ತಾ ಇದ್ದೀವಿ ಎಷ್ಟು ದಿವಸ ಅಂತ ಮಾಡಿ, ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ನೀವು ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಸುಲಭ ಮಾಡ್ಕೊಳ್ರಿ ಅಷ್ಟೇ ಕೆಲಸ.
ಈಗ ಅವ್ರದ್ದೇ ಟಬ್ ಕೊಟ್ಟಿದ್ದಾರೆ, ಆ ಟಬ್ ಒಳಕ್ಕೇನೆ ಹಾಕಿ ಅದನ್ನು ಅಲ್ಲೇ ಮಿಕ್ಸ್ ಮಾಡ್ತೀವಿ.
ಹಾಂ, ಹಾಕ್ತಾ ಇದ್ದೀರಾ ನೀವು, ಕರೆಕ್ಟು. ಹೌದು. ಹ್ಞೂ
ಈಗ ಬಯೋಗ್ಯಾಸ್ ನಾವು ಯೂಸ್ ಮಾಡಿಲ್ಲ ಅಂದರೆ ಡೈರೆಕ್ಟ್ ನಾನು ಸ್ಲರಿ ಯೂಸ್ ಮಾಡ್ಕೊತೀನಿ ಅಲ್ಲಿ.
ಹ್ಞೂ ಹಾಂ ಹಾಂ,
ಹೌದು, ಯಾಕಂದ್ರೆ ನನ್ನ ಮನೆ ಹತ್ರ ಎಲ್ಲ ಇದು ಮಾಡೋಕ್ಕಾಗೋದಿಲ್ಲ ಅಂದಾಗ ಡೈರೆಕ್ಟು.
ಓಕೆ. ಹಾಂ, ಬಟ್ ಬಯೋಗ್ಯಾಸ್ ಮುಖಾಂತರ ಹೋದರೆ ಏನಾಗುತ್ತೆ ಅಂತಂದರೆ, ಇದರಲ್ಲಿರೋ ಶುಗರ್ ಕಂಟೆಂಟ್ಸ್ ಇದೆಯಲ್ಲ, ಎಲ್ಲಾದ್ರೂ ಕೂಡ ಬ್ಯಾಕ್ಟೀರಿಯಾಗಳು ತಿನ್ಬಿಡ್ತವೆ.
ಹಾಂ ಹಾಂ
ಈ ಮೀಥೇನ್ ಗ್ಯಾಸ್ ರಿಲೀಸ್ ಮಾಡ್ತಕ್ಕಂಥ ಬ್ಯಾಕ್ಟೀರಿಯಾ ಏನಿರ್ತದೆ, ಸಕ್ಕರೆ ಅಂಶ ತಿಂದುಬಿಟ್ಟೆ ಅದು ಗ್ಯಾಸ್ನ ರಿಲೀಸ್ ಮಾಡೋದು.
ಓಕೆ.
ಇದರಲ್ಲಿ ಸಕ್ಕರೆ ಅಂಶ ಇತ್ತು ಅಂತಂದ್ರೆ ಏನಾಗುತ್ತೆ ಅಂದರೆ, ನಮ್ಮ ತೋಟಗಳಲ್ಲಿ ಕೆಂಪಿರುವೆಗಳು ಜಾಸ್ತಿ ಆಗ್ತವೆ.
ಹಾಂ ಹಾಂ
ಕೆಲವರು ಹೇಳ್ತಾರೆ ಸೀಮೆ ಹಸು ಗೊಬ್ಬರ ಹಾಕ್ಬಿಟ್ರೆ ಸಾಕು, ಸಿಕ್ಕಾಪಟ್ಟೆ ಕೆಂಪಿರುವೆ, ತೋಟವೆಲ್ಲ ಕೆಂಪಿರುವೆ ಅಂತಂತಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಇದರಲ್ಲಿ ಇರ್ತಕ್ಕಂಥ ಸಕ್ಕರೆ ಅಂಶ.
ಓಕೆ.
ನೀವು ಗ್ಯಾಸನ್ನ, ಮೀಥೇನ್ ಗ್ಯಾಸನ್ನ ನೀವು ಎಕ್ಸ್ಟ್ರಾಕ್ಟ್ ಮಾಡಿ ನೀವು ರಿಲೀಸ್ ಮಾಡಿಬಿಟ್ರೆ ಅದೇನಾಗುತ್ತೆ ಅಂದ್ರೆ, ನಮಗೆ ಸಕ್ಕರೆ ಅಂಶ ಇಲ್ಲ, ಸ್ಲರಿನಲ್ಲಿ ಒಳ್ಳೆ ಉತ್ಕೃಷ್ಟವಾದಂಥ ಗೊಬ್ಬರ ಸಿಗುತ್ತೆ ನಿಮಗೆ. ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತ ಈ ಸ್ಲರಿನೇ ನೀವು ಡೈರೆಕ್ಟಾಗಿ ಪಂಪ್ ಮಾಡಿಬಿಟ್ಟು ಬಿಡ್ಬೋದು. ಸ್ವಲ್ಪ ಇರುವೆಗಳು ಜಾಸ್ತಿ ಆಗ್ತಾವೆ ಅಷ್ಟೇ.
ಬಟ್ ಅಲ್ಲಿಗೆ ಇಲ್ಲಿ ಇದು ಬಯೋಗ್ಯಾಸಿಂದ ಅಲ್ಲಿಗೆ ಹೋಗುತ್ತಲ್ಲ, ಮತ್ತು ಅಲ್ಲಿ ಅದನ್ನ ಮಿಕ್ಸ್ ಮಾಡೋ ನೆಸೆಸಿಟಿ ಇರೋದಿಲ್ಲ.
ಏನಿರಲ್ಲ ಸರ್, ಅದು ಬೀಳ್ತಾ ಇರುತ್ತೆ, ನೀರು ಅದ್ರ ಮೇಲೆ ಬೀಳ್ತಾ ಇರುತ್ತೆ, ನೀಟಾಗಿ ಬಗಡ ಕದ್ರಕೊಳ್ಳುತ್ತೆ ಅದು. ನೀವು ಮೋಟ್ರ್ ಇಟ್ಬಿಟ್ಟು ಹೊಡೆದ್ರೆ ಆಯ್ತು. ಹಾಂ,
ಸರ್? ಯಾವುದು ಸರ್ ಮೋಟ್ರ್ ಇಟ್ಟಿರೋದಲ್ಲಿ? ಎಷ್ಟು HPದು?
ಯಾವುದು ಇದು? 2 HPದು ಮೋಟ್ರ್ ಇದು.
ಇದೆಲ್ಲ ಇಲ್ಲ ಅಲ್ಲಿ ಸರ್, ಅಲ್ಲಿ ಪಂಪ್ ಮಾಡೋಕ್ಕೆ ನೀರು.
ಎಲ್ಲಿ ಅಲ್ಲಿ ಪಂಪ್ ಮಾಡೋದಕ್ಕೆ ನೀವು 3 HP ಬರುತ್ತೆ.
ಬಾಯ್.
ನಿಮ್ಮ ಕೆಪಾಸಿಟಿ ನೋಡ್ಕೊಂಡು ತೊಗೋಬೋದು.
ಹಾಂ,
ಅದಕ್ಕೆ ಸ್ಲರಿ ಪಂಪ್, ಸಿವೇಜ್ ಪಂಪ್ ಏನೂ ಆಗಲ್ಲ.
ಅದೇನು ಜಾಮ್ ಆಗಲ್ಲ ಸರ್ ಅದು?
ಅದಕ್ಕೆ ಕಟರ್ ಇರುತ್ತೆ ಹಿಂದ್ಗಡೆ, ಅದು ಮೋಟ್ರ್ ರನ್ ಆಗ್ತಿದ್ದಂಗೆ ಫುಲ್ ಪೀಸ್ ಹೊಡಿತಾನೆ ಇರುತ್ತೆ.
ಜಾಮ್ ಆಗಲ್ಲ. ಓಕೆ ಓಕೆ.
ಸೊ ಏನಾದ್ರು ಕಸ ಗಿಸ ಬಂದರೂ ಕೂಡ ಕಟ್ ಮಾಡಾಕ್ಬಿಡುತ್ತೆ.
ಯಾವ ಕಂಪ್ನಿ ಸರ್ ಅದು?
ಸಬ್ಮರ್ಸಿಬಲ್ ಮೋಟ್ರ್.
ಎಲ್ಲಾದ್ರದ್ದು ಇವಾಗ ಸಾಮಾನ್ಯ ಶಕ್ತಿದ್ ಬರುತ್ತೆ, CRIದ್ ಬರುತ್ತೆ.
ಓಕೆ.
CRIದು ತುಂಬ ಚೆನ್ನಾಗಿರುತ್ತೆ.
ಆ ಮೋಟ್ರ್ ಹೆಸರು ಸರ್ ಏನು?
ಸಿವೇಜ್ ಪಂಪ್ ಅಂತೇಳಿ, Sewage pump.
ಸಿವೇಜ್ ಪಂಪ್ ಅಂತ.
So ಇವಾಗ ನಿಮಗೆ ಶೆಡ್ಗೆ 1.5 ಲಕ್ಷ ಅಂತ ಇಟ್ಕೊಳ್ಳಿ. ಸೊ ಇದು ಸಿಸ್ಟಮ್ ಬಯೋದು ಸರ್, ಸಿಸ್ಟಮ್ ಬಯೋದು ಎಷ್ಟಾಗುತ್ತೆ ಸರ್ ಏಟು ಇದು?
33,000. ಯಾಕೆಂದ್ರೆ ನಮ್ಮ ಸಬ್ಸಿಡಿ
ಅಂದ್ರೆ ಫುಲ್ ಆದ್ರೆ 1,25,000 ಫುಲ್.
ಪೂರ್ತಿ ಎಲ್ಲ ಇದೆಲ್ಲ ಇದು ಎಲ್ಲದು ಸೇರಿ, ಎಲ್ಲ ಸೇರಿ ಇನ್ಕ್ಲೂಡಿಂಗ್ ಬಯೋಡೈಜೆಸ್ಟರಾ? ಇಲ್ಲ, ಅದು ಸಪ್ರೇಟ್, ಅದು ಸಪ್ರೇಟ್.
ಇಲ್ಲ ಇಲ್ಲ ಇಲ್ಲ, ಓನ್ಲಿ ಗ್ಯಾಸ್.
ಮೋಟ್ರು ಇದು, ಅಜಿಟೇಟ್ರು ಇದು, ಗ್ಯಾಸ್ ಇದಿಷ್ಟು ಸೇರಿ 1,35,000 ರೂಪಾಯಿ.
1,32,000.
32ನಾ?
1/3 ಆದ್ರೆ 33,500.
ಹಾಂ, ಓ ಇದಾದರೆ. ಬಟ್ ಇದೆಲ್ಲ ಮಿಕ್ಸರ್ ಎಲ್ಲ ಸೇರಿ
ಮಿಕ್ಸರ್ ಎಕ್ಸ್ಟ್ರಾ ಅಡಿಷನಲ್, ಅದು ನಾವು ಮಾಡಿರೋದಲ್ಲ ಮಿಕ್ಸರ್.
ಎಕ್ಸ್ಟ್ರಾ. ಓಕೆ, ಇದಕ್ಕೆ ಎಷ್ಟಾಗುತ್ತೆ ಗ್ಯಾಸ್ ಯೂನಿಟ್ಗೆ?
ಅದನ್ನೇ ಫುಲ್ ಆದರೆ 33 feet length,
ಹಾಂ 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 ಹಾಂ
6 feet width,
9 feet ಏನೋ ಬರುತ್ತೆ ವಿಡ್ತು.
33 length, 33,
ಅಲ್ಲ, ಈಗ ನಾವು ಹಾಕ್ಸಿರೋದು 12,000, 12,000 ಸಿಸ್ಟಮ್ 6.
12,000 rupees. ಅಂದರೆ ನಿಮಗೆ ಸಬ್ಸಿಡಿ ಇದು ಮಾಡಿದ್ರಾ? ಸಬ್ಸಿಡಿ ಕೊಟ್ರಾ?
ಹಾಂ ಸರ್,
1,25,000.
ಹಾಂ, 50% ಏನೋ, ಅಲ್ಲಿಗೆ 24,000 ಏನೋ ಆಗುತ್ತೆ ಅದು.
ಸಬ್ಸಿಡಿ ಮುಖಾಂತರ
ಓಕೆ, ಎಲ್ಲ ಯಾವುದು ಸರ್ 1,20,000 ಇದು ಪೂರ್ತಿನಾ?
12,000, 12,000.
ಪೂರ್ತಿ ಪೂರ್ತಿ.
ದೊಡ್ಡದಾಗಿ ಮಾಡ್ಕೊಂಡ್ರೆ.
ಓ, ಅಷ್ಟು ದೊಡ್ಡದಾದರೆ.
ಅಷ್ಟು ದೊಡ್ಡದಾದ್ರೆ.
ಹ್ಞೂ ಹಾಂ,
ಅದು 1/3 ಆದರೆ 33,500.
ಓಕೆ. ಸೊ ಒಂದು ಅಂದಾಜು ಇದಕ್ಕೆ ಒಂದು ಲಕ್ಷ ಇಟ್ಕೋಬೇಕು ನೀವು, ಬಯೋಡೈಜೆಸ್ಟರು ಇದ್ರದ್ದು ಅದು ಎಲ್ಲ ಸೇರಿದ್ರೆ.
ಬಟ್ ಮನೆ ಇದಕ್ಕೆ 1 ಅವರ್ ಮಾರ್ನಿಂಗು, 1 ಅವರ್ ಬೆಳಗ್ಗೆ, ಒಂದು ಗಂಟೆ ಸಂಜೆಗೆ ಬೆಸ್ಟ್.
ಇಷ್ಟೊಂದು ಬೇಡ. ಹ್ಞೂ
ಅಂದರೆ 1/3 ಆದರೆ ಸಾಕು.
ಅದೇ 6.
ಅದೇ 6, 1/3 ಆದರೆ ಸಾಕು. 1/3 ಆದರೆ ನಿಮಗೆ 33,500 ರೂಪಾಯಿನಲ್ಲಿ ಮುಗ್ದೋಗುತ್ತೆ.
ಓಕೆ
ಅವರೇ ಬಂದು ಇನ್ಸ್ಟಾಲ್ ಮಾಡಿಕೊಟ್ಟು ಹೋಗ್ತಾರೆ ಎಲ್ಲ ಕಂಪ್ಲೀಟ್.
ಅಲ್ಲ, ಇದು ಅಂದರೆ ಅದೇ ಪವರಲ್ಲಿ ಇದು ರನ್ ಆಗುತ್ತೆ, ಅವರೇ ಫಿಟ್ ಮಾಡ್ಕೊಡ್ತಾರೆ. ಮಿಲ್ಕಿಂಗ್ ಮಿಷನ್ ಮಾತ್ರ ವ್ಯಾನ್ಸನ್ ಅಷ್ಟೇ.
ಓಕೆ,
ಮಿಲ್ಕಿಂಗ್ ಮಿಷನ್ ವ್ಯಾನ್ಸನ್ನು. ಬಟ್ ಇವರು ಇವ್ರ ಶಕ್ತಿ ಇದೆಯಲ್ಲ, ಅವರು ಆ ಕಂಪ್ನಿ ಸೆಲ್ಕೋದವ್ರು ಇದನ್ನೆಲ್ಲ ಇನ್ಸ್ಟಾಲ್ ಮಾಡ್ಕೊಡೋದು.
ಇವರು ವಾಟರ್ ಪ್ರೆಷರ್ ಇದೆ. ಹಾಂ, ಓಕೆ. ಸೋಲಾರ್ ಸಿಸ್ಟಮ್ ಸೆಲ್ಕೋದು, ಮಿಲ್ಕಿಂಗ್ ಮಿಷಿನ್ ವ್ಯಾನ್ಸನ್, ಇದು ವಾಟರ್ ಪ್ರೆಷರ್ದು ಕಿಸಾನ್ ಶಕ್ತಿ.
ಸೆಲ್ಕೋದು ಮಿಲ್ಕಿಂಗ್ ಮಿಷನ್ನು ಅದ್ರದ್ದು. ಸೊ ಇದು ಕಿಸಾನ್ ಕ್ರಾಫ್ಟ್ದು, ಇದು ವಾಟರ್ ಪ್ರೆಷರ್ ಪಂಪು ಎಲ್ಲದೂ ಸೇರಿ 1,02,000 ಎಲ್ಲ ಸೇರಿ ಅಷ್ಟಾಗುತ್ತೆ.
ಸೊ ಈ ಸೋಲಾರ್ ಪವರು ಇದು ಎರಡು ಮಿಷಿನ್ಗೂ. ಓಕೆ, ಎಲ್ಲ ಸೇರಿ 1 ಲಕ್ಷ.
1,02,000 ರೂಪಾಯಿ ನಾವು ಇನ್ಕ್ಲೂಡಿಂಗ್ ಬ್ಯಾಟ್ರಿ ಎಲ್ಲ ಸೇರಿ.
ಇದು ಕಾಂಟ್ಯಾಕ್ಟ್ ನಂಬರ್ ಕೊಡ್ತಿರೋದು.
ಹಾಂ, ಕೊಡ್ತೀನಿ. ಅಲ್ಲಿದೆ ನೋಡಿ ನಂಬರ್, ಬೇಕಾದರೆ ಅದು ಕೊಡ್ತೀನಿ ನಾವು.
Toll free number.
ಹ್ಞೂ
ಸರ್, ಇದು ಬ್ಯಾಟ್ರಿ. ಸೊ ಇದಕ್ಕೆ ಸೋಲಾರ್ ಇಲ್ವಾ ಸರ್ ಇದಕ್ಕೆ?
ಸೋಲಾರ್ದೇ ಇದು, ಸೋಲಾರ್ಲೇ ರನ್ ಆಗ್ತಾ ಇದೆ.
ಸೋಲಾರ್ದ
ಸೋಲಾರ್ದೇನಾ?
ಹ್ಞೂ
ಬ್ಯಾಟ್ರಿ ಏನು ಸ್ಟೋರೇಜ್ ಮಾಡೋಕ್ಕದು?
ಹೌದು, ಬ್ಯಾಕಪ್ ಬೇಕಲ್ಲ.
ಬ್ಯಾಕಪ್ ಬೇಕಾದ ಇನ್ ಕೇಸ್ ನೀವು ಮಳೆಗಾಲ ಅಥವಾ ರಾತ್ರಿ.
ಬ್ಯಾಕಪ್ಗೆ ಸ್ಟೋರೇಜ್. ಓಕೆ. ಹ್ಞೂ
ಅಲ್ಲ, ಯಾವಾಗಲೂ ಥ್ರೂ ಬ್ಯಾಟ್ರಿ ಬಂದ್ಬಿಟ್ಟು ಅದು ಇನ್ವರ್ಟರ್ ಇರುತ್ತೆ, ಮತ್ತೆ ಅದು DC ಇಂದ AC convert ಆಗೇನೆ ನಿಮಗೆ ರನ್ ಆಗುತ್ತೆ.
ಹ್ಞೂ
ಮತ್ತೆ ಕೊಚ್ಚ ಬಿಡ, ಯಾಕಂದ್ರೆ ಅಲ್ಲಿ ತುಂಬ ಹೈಟ್ ಮಾಡಲಿಲ್ಲ. ಈ ಕಡೆ ಹೈಟ್ ಇದೆ, ರೋಡ್ ಸೈಡ್ ಭೂಮಿನ ಹೈಟ್ ಇದೆ. ಟ್ರಂಚ್ ಹೊಡೆದ್ರು ಕೂಡ ನೀರು ಡ್ರೈ ಆಗ್ತಾ ಇಲ್ಲ. ಇಲ್ಲ, ಸಮಸ್ಯೆ ಬರಲ್ಲ, ನೀರು ಹೊಟ್ಟೋಗ್ಬಿಡುತ್ತೆ. ಮಣ್ಣು ನೋಡಿಕೊಂಡು ನೀರು ಕುಡಿದಲೇ ಇರ್ತಕ್ಕಂಥ ಮಣ್ಣು, ಈ ಬಂಡೆ ಮಣ್ಣು ಅಂತೀವಲ್ವಾ, ಆ ಥರದ ಮಣ್ಣು ನೋಡ್ಕೊಂಡು ನಿಮಗೆ ನಾವು ಹೊರಗಡೆಯಿಂದ ತಂದು ಇಲ್ಲಿ ಮಣ್ಣು ಹೊಡಿಸ್ಬೇಕು.
ಹಾಂ. ಹಾಂ.
ಹಂಗಿದ್ರೆ ತೊಂದರೆ ಇಲ್ಲ.